kannadakoralu ಭಾಷಣ ಸರಣಿ ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ ಐದು. ಮಾನ್ಯ ಪ್ರಾಂಶುಪಾಲರೇ, ಗೌರವಾನ್ವಿತ ಶಿಕ್ಷಕರೇ, ಪ್ರಿಯ ಪೋಷಕರೇ ಹಾಗೂ ಸ್ನೇಹಿತ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರ. ಇಂದು ಸೆಪ್ಟೆಂಬರ್ ಐದು, ನಮ್ಮ ದೇಶದ ದ್ವಿತೀಯ ರಾಷ್ಟ್ರಪತಿ, ಮಹಾನ್ ಶಿಕ್ಷಣ ತತ್ವಜ್ಞರಾದ ಡಾ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನ. ಅವರ ಸ್ಮರಣಾರ್ಥ ನಾವು ಶಿಕ್ಷಕರ ದಿನಾಚರಣೆ ಆಚರಿಸುತ್ತಿದ್ದೇವೆ. ಗುರುವಿನ ಗುರಿ ಮಾನವನೊಳಗಿನ ಮೌಲ್ಯಗಳನ್ನು ಜ್ವಲಿಸುವುದು ಎಂದು ಹೇಳಲಾಗುತ್ತದೆ. ಪಠ್ಯಪುಸ್ತಕಗಳು ಜ್ಞಾನವನ್ನು ಕೊಡುತ್ತದೆ, ಆದರೆ ಶಿಕ್ಷಕರು ಜ್ಞಾನಕ್ಕೆ ದಿಕ್ಕು ಕೊಡುತ್ತಾರೆ. ಪೋಷಕರು ನಮ್ಮನ್ನು ಈ ಲೋಕಕ್ಕೆ ತರುತ್ತಾರೆ, ಶಿಕ್ಷಕರು ನಮ್ಮನ್ನು ಉತ್ತಮ ನಾಗರಿಕರನ್ನಾಗಿ ರೂಪಿಸುತ್ತಾರೆ. ಇದೇ ಶಿಕ್ಷಕರ ಅದ್ಭುತ ಪಾತ್ರ. ಡಾ ರಾಧಾಕೃಷ್ಣನ್ ಅವರ ಬಳಿ ವಿದ್ಯಾರ್ಥಿಗಳು ತಮ್ಮ ಜನ್ಮದಿನವನ್ನು ಆಚರಿಸುವ ಬಗ್ಗೆ ಕೇಳಿದಾಗ ಅವರು ಆ ದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಿ, ನನಗೆ ದಕ್ಕುವ ಗೌರವಕ್ಕಿಂತ ಶಿಕ್ಷಕರಿಗೆ ದೊರಕುವ ಗೌರವ ನನಗೆ ಹೆಚ್ಚಿನ ಸಂತೋಷ ಎಂದಿದ್ದರು. ಇದು ಶಿಕ್ಷಕರ ಮೇಲೆ ನಾವು ಹೊಂದಬೇಕಾದ ಸಾಮೂಹಿಕ ಕೃತಜ್ಞತೆಯನ್ನು ನೆನಪಿಸುತ್ತದೆ. ಪ್ರಿಯರೇ, ತರಗತಿಯಲ್ಲಿ ಟೆಸ್ಟ್ ಮೊದಲು ಬರುತ್ತದೆ, ಪಾಠ ನಂತರ ಬರುತ್ತದೆ ಎಂದಿದ್ದಾರೆ ಜೀವನವನ್ನು. ಆದರೆ ಶಿಕ್ಷಕರ ಹತ್ತಿರ ಈ ಎರಡೂ ಕೈಗೂಡುತ್ತದೆ. ಮೊದಲಿಗೆ ಜೀವನ ಪಾಠ, ನಂತರ ಪರೀಕ್ಷೆಯ ಸಿದ್ಧತೆ. ನಾವು ತಪ್ಪು ಮಾಡಿದಾಗ ಶಿಕ್ಷಕರು ಗದರಿಸುತ್ತಾರೆ, ಆದರೆ ಆ ಗದರಿಕೆಯಲ್ಲಿ ಪ್ರೇಮವಿರುತ್ತದೆ, ಹೊಣೆಗಾರಿಕೆ ಇರುತ್ತದೆ. ಅಪ್ಪಟ ಕನ್ನಡದಲ್ಲಿ ಹೇಳಬೇಕಾದರೆ ಒಳಗೊಂದು ಪ್ರೀತಿ, ಹೊರಗೊಂದು ಕಠಿಣತೆ. ಇದು ಒಳ್ಳೆಯ ಶಿಕ್ಷಕರ ಲಕ್ಷಣ. ನಮ್ಮ ದೇಶದ ಶಿಕ್ಷಣ ಯಾತ್ರೆಯಲ್ಲಿ ಸಾವಿತ್ರಿಬಾಯಿ ಫುಲೆಯಂತಹ ಪಥ ಪ್ರದರ್ಶಕರು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ದಾರಿ ತೆರೆದರು. ಡಾ A P J Abdul Kalam ಶಿಕ್ಷಕತ್ವವನ್ನೇ ತನ್ನ ಗುರುತ್ವ ಎಂದು ಹೆಮ್ಮೆಯಿಂದ ಹೇಳಿದರು. ನಮ್ಮ ಕರ್ನಾಟಕದಲ್ಲಿ ಕುವೆಂಪು ಎಲ್ಲೆಡೆ ಶಾಂತಿ ಎಂದು ಮಾನವೀಯ ಮೌಲ್ಯಗಳನ್ನು ಬೋಧಿಸಿದರು. ಡಾ ಸರೋಜಿನಿ ಮಹಿಷಿ, ಡಾ ಶಿವರಾಮ ಕಾರಂತ ಮುಂತಾದ ಅನೇಕರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಶಿಕ್ಷಣದ ಬೆಳಕನ್ನು ಹಂಚಿದರು. ಈ ಪರಂಪರೆಯಲ್ಲಿ ನಿಂತಿರುವುದಕ್ಕೆ ನಮಗೆ ಗೌರವವಿದೆ. ಇಂದು ಶಾಲೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಹಾರ್ದಿಕ ಶುಭಾಶಯ ಕೋರುತ್ತಾರೆ, ಪುಟ್ಟ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಕೆಲವೊಮ್ಮೆ ವಿದ್ಯಾರ್ಥಿಗಳು ಶಿಕ್ಷಕರ ಪಾತ್ರ ವಹಿಸಿ ಪಾಠ ಮಾಡುವ ಟೀಚರ್ಸ್ ಆ್ಯಕ್ಟಿಂಗ್ ಡೇ ಸಂಪ್ರದಾಯವು ಕಾಣುತ್ತದೆ. ಅದರಿಂದ ನಮಗೆ ಗೊತ್ತಾಗುವುದು ಏನು ಗೊತ್ತೇ? ಪಾಠ ಹೇಳುವುದು ಕೇವಲ ಬ್ಲ್ಯಾಕ್ ಬೋರ್ಡ್ ಮೇಲೆ ಚಾಕ್ ಹಿಡಿದು ನಿಲ್ಲುವುದಲ್ಲ. ಪ್ರತಿ ವಿದ್ಯಾರ್ಥಿಯ ವೈಶಿಷ್ಟ್ಯ ಅರಿತು ತಾಳ್ಮೆಯಿಂದ ಮುನ್ನಡೆಸುವ ಕಲೆ ಅದು.
ಇಲ್ಲೊಂದು ಸಣ್ಣ ಕತೆ. ಒಬ್ಬ ಶಿಕ್ಷಕರು ತರಗತಿಯಲ್ಲಿ ಕಾಗದದ ಹಾಳೆಯ ಮಧ್ಯದಲ್ಲಿ ಚಿಕ್ಕ ಕಪ್ಪು ಬಿಂದು ಇಟ್ಟು ನಿಮಗೆ ಏನು ಕಾಣುತ್ತಿದೆ ಎಂದಾಗ ಬಹುತೇಕ ವಿದ್ಯಾರ್ಥಿಗಳು ಕಪ್ಪು ಬಿಂದು ಎಂದರು. ಶಿಕ್ಷಕರು ನಗುತ್ತಾ, ಹಾಳೆಯ ತುಂಬ ಬಿಳಿಯಾಗಿದೆ, ನಿನ್ನ ದೃಷ್ಟಿ ಮಾತ್ರ ಬಿಂದುವಿನ ಮೇಲೆ ಎಂದರು. ಜೀವನದಲ್ಲಿಯೂ ಹಾಗೆ, ಒಳ್ಳೆಯದಲ್ಲಿಗೆ ಮನಸ್ಸು ಕೊಡಬೇಕು. ಈ ದೃಷ್ಟಿಕೋನವನ್ನು ನಮಗೆ ಶಿಕ್ಷಕರು ಕೊಡುತ್ತಾರೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಮಾಹಿತಿ ಎಲ್ಲರಿಗೂ ಸಿಗಬಹುದು, ಆದರೆ ಮೌಲ್ಯಗಳನ್ನು ಬೆಳೆಸುವ ಮಾರ್ಗದರ್ಶಿ ಶಿಕ್ಷಕರೇ. ಅಂಕೆ ಅಂಶಗಳಲ್ಲಿ ಮಾತ್ರ ಅಲ್ಲ, ಮಾನವೀಯತೆಯಲ್ಲಿಯೂ ಸಾಧನೆ ಮಾಡುವಂತೆ ಮಾಡುವುದೇ ನಿಜವಾದ ಶಿಕ್ಷಣ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಎಂಬ ಶ್ಲೋಕದಲ್ಲಿ ಗುರುವನ್ನು ದೇವರ ಸ್ಥಾನಕ್ಕೆ ಏಕೆ ಎತ್ತಿದ್ದಾರೆ? ಏಕೆಂದರೆ ಅವರು ನಮ್ಮೊಳಗಿರುವ ಅಜ್ಞಾನವನ್ನು ಕಿತ್ತು ಜ್ಞಾನದ ದೀಪ ಬೆಳಗಿಸುತ್ತಾರೆ. ಈ ಶುಭ ದಿನದಲ್ಲಿ ವಿದ್ಯಾರ್ಥಿಗಳಾಗಿ ನಾವು ಏನು ಮಾಡಬೇಕು? ಒಂದು, ಗೌರವ. ಶಿಕ್ಷಕರ ಮಾತನ್ನು ಕಿವಿಗೊಟ್ಟು ಕೇಳುವುದು, ಸಮಯ ಪಾಲನೆ ಮಾಡುವುದು. ಎರಡು, ಕೃತಜ್ಞತೆ. ನಮಗೆ ನೀಡಿದ ಸಮಯ, ಶ್ರಮ, ಪ್ರೀತಿ ಇವೆಲ್ಲಕ್ಕೆ ಧನ್ಯವಾದ ಹೇಳುವುದು. ಮೂರು, ಅನುಷ್ಠಾನ. ಪಾಠವನ್ನು ಪರೀಕ್ಷೆಗೆ ಮಾತ್ರವಲ್ಲ, ಜೀವನಕ್ಕೆ ಬಳಸುವುದು. ಗೌರವಾನ್ವಿತ ಶಿಕ್ಷಕರೇ, ನಮ್ಮ ಪರವಾಗಿ ಒಂದು ಮಾತು. ಕೆಲವೊಮ್ಮೆ ನಾವು ಚಂಚಲರಾಗುತ್ತೇವೆ, ತಪ್ಪು ಮಾಡುತ್ತೇವೆ. ಆದರೆ ನೀವು ಕೊಡುವ ಎದೆಗುಂದದ ಪ್ರೋತ್ಸಾಹ ಮತ್ತು ಓದಿ ನೋಡೋಣ ಎನ್ನುವ ತಾಳ್ಮೆ ಇವೇ ನಮ್ಮ ಮುಂದಿನ ಹೆಜ್ಜೆಗಳಿಗೆ ಪ್ರೇರಣೆ. ನೀವು ಕೊಡುವ ಪ್ರತಿಯೊಂದು ಶಾಬಾಸ್ ಒಂದು ವಿದ್ಯಾರ್ಥಿಯ ಭವಿಷ್ಯವನ್ನು ಬದಲಾಯಿಸಬಲ್ಲದು. ಕೊನೆಯಲ್ಲಿ ನಮ್ಮ ಎಲ್ಲ ಶಿಕ್ಷಕರಿಗೂ ನಾವು ಹೇಳುವುದು ಒಂದೇ, ನಮ್ಮ ಜೀವನದ ಪ್ರತಿಯೊಂದು ಸಾಧನೆಯ ಹಿಂದೆ ನಿಮ್ಮ ಮೌನ ಶ್ರಮ ಇದೆ. ಪಾಠ ಪುಸ್ತಕಗಳಲ್ಲಿ ಅಕ್ಷರಗಳಿದ್ದರೆ ನಮ್ಮ ಹೃದಯದಲ್ಲಿ ನಿಮ್ಮ ಗುರು ಚಿಹ್ನೆ ಇದೆ. ನಾವೆಲ್ಲರೂ ಒಂದಾಗಿ ಹೇಳೋಣ, ಹ್ಯಾಪಿ ಟೀಚರ್ಸ್ ಡೇ. ಶಿಕ್ಷಕರೇ, ನಿಮ್ಮ ಆರೋಗ್ಯ, ಸಂತೋಷ ಹಾಗೂ ದೀರ್ಘಾಯುಷ್ಯ ಇರಲಿ. ನಿಮ್ಮ ಆಶೀರ್ವಾದದಿಂದ ನಾವು ಉತ್ತಮ ನಾಗರಿಕರಾಗೋಣ, ದೇಶಕ್ಕೆ ಉಪಯೋಗವಾಗೋಣ. ಧನ್ಯವಾದಗಳು.